ದೀಪ ಹಚ್ಚಬೇಕಾದ್ರೆ ಈ ಮಟ್ಟಕ್ಕೆ ಕೈ ಸುಡುತ್ತಾ ಹೆಂಗಪ್ಪ?
ಹೌದಲ್ವಾ ಅತ್ತೆ? ದೀಪ ಹಚ್ಬೇಕಾದ್ರೆ ಈ ತರ ಕೈಗೆ ಸುಡೋಕ್ ಸಾಧ್ಯ ಇಲ್ಲ. ಆದ್ರೂ ಹೇಗಾಯ್ತು?
ಅದೇನಮ್ಮ ನಾನು ಹೇಳ್ತಾ ಇದ್ದೀನಿ ನೋಡು, ನಿಮ್ಮ ಅಣ್ಣ ಕೇಳ್ತಾನೆ ಇಲ್ಲ. ಅಷ್ಟೊಂದು ಜೋರಾಗಿ ಏನೂ ಸುಟ್ಟಿಲ್ಲ, ಬಿಟ್ಬಿಡು ಅಂತ ಇದ್ದೀನಿ, ಆದರೆ ಕೇಳ್ತಾನೆ ಇಲ್ಲ ನೋಡು. ಇಲ್ಲಿರೋ ಬರೋ ಆಯಿಂಟ್ಮೆಂಟ್ ಎಲ್ಲ ನನ್ನ ಕೈಗೆ ಹಚ್ತಾ ಇದ್ದಾನೆ.
ಏನು ಏನಂದ್ರಿ? ಏನು ಜೋರಾಗಿಲ್ವ ಅಂತನಾ? ಇಲ್ಲಿ ನೋಡಿ ಕೈ ಹೇಗೆ ಸುಟ್ಟಿದೆ ಅಂತ.
ಯಾಕೋ ಅಭಿ, ನನ್ನ ಒಳ್ಳೆ ಚಿಕ್ಕ ಮಗು ಥರ ಟ್ರೀಟ್ ಮಾಡ್ತೀಯಾ?
ಅವನು ಮತ್ತೆ ಶ್ರಾವಣಿ.